ಹೊಸಹೊಳಲು ಅಂತ ಹೇಳ್ತೀವಿ, ಹೊಸಹೊಳಲು ಗ್ರಾಮ ಅಂತ ಹೇಳ್ತೀವಿ. ಇದೊಂದು ವಿಶೇಷ ಇವತ್ತು ನಾವು ಹೇಳಿ ತಿಳಿಸ್ತಾ ಇರೋದು ಹೊಸಹೊಳಲು ಅರ್ಚಕರಾದ ರಾಜಭಟ್ರಾದ ಹೊಸಹೊಳಲ್ಲಿ ರಾಜಭಟ್ರಾದ ಒಂದು ವಿಷಯ ಒಂದು ಐದು ನಿಮಿಷ ಏನೋ ಗೈಡ್ ಮಾಡಿ ಕೇಳ್ತಾ ಇದ್ದಾರೆ. ವಿಶೇಷ ಹೇಳ್ತಾ ಇದ್ದೀನಿ, ಕೇಳ್ಕೊಳ್ಳಿ. ಹಲವು ಇವತ್ತು ಏನಂದರೆ ನಮ್ಮಲ್ಲಿ ಹೊರಗಡೆ ಎಲ್ಲ ವಿಮಾನ ಹಾಕಿದ್ರೆ ರಾಮಾಯಣ, ಮಹಾಭಾರತ, ಭಗವತ್ ಅಂತ ಹೇಳ್ತೀವಿ. ನಾವು ನಿಂತ ಜಾಗದಲ್ಲಿ ಬೆಟ್ಟದ ಮೇಲೆ ನಿಂತಾಗ ಈ ದೇವಸ್ಥಾನ ಅಂತ ಹೇಳ್ತೀವಿ. ಇದೆಲ್ಲ ಯಾಕೆಂದರೆ ಮೆಟ್ಲು ಮಾಡೋದ್ರಿಂದ ಬೆಟ್ಟದ ಮೇಲೆ ದೇವಸ್ಥಾನ ಅಂತ ಹೇಳ್ತೀವಿ. ಸುರ ಅದು ರಾಮಾಯಣ, ಮಹಾಭಾರತ ವಿಮಾನಾಕಾರದಲ್ಲಿ, ಸ್ಟಾರ್ ಆಕಾರದಲ್ಲಿ ಭುವನೇಶ್ವರಗಳು ಅಂತ ಹೇಳ್ತೀವಿ. ತ್ರಿಕೂಟಾಚಲ, ವೇಣುಗೋಪಾಲ, ಗಣಪತಿ, ನಂಬಿನಾರಾಯಣ, ಲಕ್ಷ್ಮೀ ನರಸಿಂಹಸ್ವಾಮಿ, ಚಾಮುಂಡೇಶ್ವರಿ ಅಂತ ಹೇಳ್ತೀವಿ. ಇವತ್ತು ನಂಬಿನಾರಾಯಣ ಏ ಕಾರಣ ಅಂತ ಹೇಳ್ತೀವಿ. ನಂಬಿಕೊಂಡ್ರೆ ಆಗತ್ತೆ ಅಂತ ಬಯಕೆ. ಹುಡುಗರೆಲ್ಲ ಓದಬೇಕು, ಸಂಸಾರ ತಾಪತ್ರಗಳು, ಹಣಕಾಸು ವ್ಯವಹಾರ, ಜಮೀನು ವ್ಯವಹಾರ, ಸರ್ಕಾರಿ ವ್ಯವಹಾರ. ಕೆಲವರಿಗೆ ಮದುವೆಯಾಗಿ ಮದುವೆನಾಗಿ ಮಕ್ಕಳಾಗಿರಲ್ಲ, ಮದುವೆನೂ ಆಗಿರಲ್ಲ ಅಂತ ಹೇಳ್ತಾರೆ. ಒಂದು ವಿಶೇಷ ಕೇಳೋರು ಇದ್ದರೆ ಶ್ರಾವಣ ಮಾಸ ಬಿಟ್ಟು ಆಷಾಢ ಮಾಸ, ಕಾರ್ತಿಕ ಮಾಸ, ಧನು ಮಾಸದಲ್ಲಿ ಹೂಪ್ರಸಾದ ಕೇಳ್ಬೋದು. ಈ ಬಿಡುವ ದಿವಸ ಯೂಟ್ಯೂಬಲ್ಲಿ ನನ್ನ ನಂಬರ್ ಇರುತ್ತೆ, ನೋಡಿಕೊಂಡು ಫೋನ್ ಮಾಡಿಕೊಂಡೆ ಬರಬೇಕು ಅಂತ ಹೇಳ್ತೀವಿ. ಶುಕ್ರವಾರ ನೈಟ್ ಫೋನ್ ಮಾಡಿ ಬೆಳಗ್ಗೆ ಬರಬೇಕು ಅಂತ ಹೇಳ್ತೀವಿ. ಇನ್ನೊಂದು ವಿಶೇಷ, ಇವತ್ತು ಪಕ್ಕದಲ್ಲಿ ಅಮರೇಶ್ವರ ಸೌಮ್ಯ ರಂಗನಾಯಕಿ ಆದಮೇಲೆ ಲಕ್ಷ್ಮೀನಾರಾಯಣನ ನಾಮಕರಣ ಮಾಡಿದ್ದಾರೆ. ರಥೋತ್ಸವಗಳಲ್ಲಿ ಶ್ರೀನಿವಾಸಂಕರ, ವೈಕುಂಠ ಶ್ರೀನಿವಾಸಂಕರ, ಶ್ರಾವಣ ಮಾಸ ವಿಶೇಷ ಪೂಜೆಗಳು. ನಮ್ಮ ರಥೋತ್ಸವ ಬರ್ತಾ ಇರೋದು ಫೆಬ್ರವರಿ ಮುಗಿಬೇಕಾಯಿತು, ಮಾರ್ಚ್ ಶುರು ಆಗ್ತಾಯಿದೆ. ಮಾರ್ಚ್ ಐದು ಆರಕ್ಕೆ ರಥೋತ್ಸವ ಇರುತ್ತೆ. ವಿಶೇಷ ಮಾರ್ಚ್ ಎರಡನೇ ತಾರೀಕಿಂದ ಸ್ಟಾರ್ಟ್ ಆದರೆ ಹನ್ನೊಂದನೇ ತಾರೀಕುವರೆಗೆ ಪ್ರೋಗ್ರಾಮ್ಗಳೆಲ್ಲ ಇರುತ್ತೆ. ವಿಶೇಷ ಭಕ್ತಾದಿಗಳು ದರ್ಶನ ಮಾಡೋದಿದ್ರೆ ಶುಕ್ರವಾರ ಕಲ್ಯಾಣೋತ್ಸವ ಇರುತ್ತೆ ಇಲ್ಲಿ. ಶುಕ್ರವಾರ ಅಂದರೆ ಬುಧವಾರ, ಬುಧವಾರ ಕಲ್ಯಾಣೋತ್ಸವ, ಗುರುವಾರ ತೇರು ಅಂತ ಹೇಳ್ತೀವಿ. ಮೂರನೇ ಅದು ಏನಂದರೆ ಐದನೇ ತಾರೀಕು, ಐದನೇ ತಾರೀಕು ಕಲ್ಯಾಣೋತ್ಸವ, ಆರನೇ ತಾರೀಕು ತೇರು ಅಂತ ಹೇಳ್ತೀವಿ. ಕಲ್ಯಾಣೋತ್ಸವ ಸಂಕಲ್ಪ ಮಾಡಿಸೋರಿದ್ದರೆ ಬರ್ಬೋದು ಅಂತ ಹೇಳ್ತೀವಿ. ವಿಶೇಷ ಪೂಜೆಗಳೆಲ್ಲ ಇರುತ್ತೆ. ಶುಕ್ರವಾರ ನೈಟು ಶುರು ಆದರೆ, ಶುಕ್ರವಾರ ಗುರು ಬುಧವಾರ ಶುರು ಆದರೆ ಗುರುವಾರ ಶುಕ್ರ ಗುರುವಾರ ತೇರಿರುತ್ತೆ. ವಿಶೇಷ ಪೂಜೆಗಳು ಅಂತ ಹೇಳ್ತೀವಿ. ಇವತ್ತು ನೋಡ್ತಾ ಇರೋದು ಶ್ರೀದೇವಿ, ಭೂದೇವಿ, ಲಕ್ಷ್ಮೀನಾರಾಯಣ ಅಂತ ಹೇಳ್ತೀವಿ, ಪುಷ್ಪಮೂರ್ತಿ. ಇದೆಲ್ಲ ಹತ್ತು ಭುವನೇಶ್ಗಳು, ಹತ್ತು ಥರ ಇದೆ. ಕಾಳಿಂಗ ಮರ್ದನ ಇದೆಲ್ಲ ಇದೆ ಮತ್ತು ಸೆಂಟ್ರಲ್ಲಿ. ಇನ್ನೊಂದು ಇದೆಲ್ಲ ಸೈಕಲ್ ವೀಲ್ ಟೈಪ್ ಮಾಡಿದ್ದಾರೆ. ವಾಟ್ರ್ ಗೇಟ್, ವಾಟ್ರ್ ಗೇಟ್ ಇದು ಅಂತ ಹೇಳ್ತೀವಿ. ನಾನು ಮುಂದಕ್ಕೆ ಏನಾದ್ರು ಬೇಕು ಅಂದರೆ
ಗುರುಗಳೇ, ಶ್ರೀಮನ್ ನಾರಾಯಣನನ್ನು ದರ್ಶನ ಮಾಡ್ಬೇಕಾದ್ರೆ ಪಾದದಿಂದ ದರ್ಶನ ಮಾಡಬೇಕು ಅಂತ ಹೇಳ್ತಾರೆ.
ಹಾಂ, ನಾವು ಅದೇ ಅದೇ ಪಾದದ ದರ್ಶನ ಮಾಡಿದ್ರೆ ಅಲ್ಲೇ ಅಲ್ಲಿ ಪಾದ ಇದೆ, ಅದು ನಮಸ್ಕಾರ ಮಾಡೋದು ಅಂತ ಹೇಳ್ತೀವಿ ನಾವು.
ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು? ಹ್ಞೂ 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 ಹ್ಞೂ
ವಿಶೇಷ ನಂಬಿ ನಾರಾಯಣ ಅಂತಕ್ಕೆ ಪಾದ ಇರೋದ್ರಿಂದ ಶಂಕುಚಕ್ರ ಗಾದೆ ಇದೆಯಲ್ಲ ಇದೆಲ್ಲ ವಿಶೇಷ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಪಾದ ನಮಸ್ಕಾರ ಮಾಡಿದ್ರೆ ಪಾದದಿಂದ ನಮಸ್ಕಾರ ಅಂತ ಹೇಳ್ತೀವಿ.
ಓಕೆ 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 ಗುರುಗಳೇ, ಇದಿಷ್ಟು ಮಾಹಿತಿ ನಮ್ಗೆ ಕೊಟ್ಟಿದ್ದೀರಾ.
ಹ್ಞೂ
ಖಂಡಿತವಾಗಿಯೂ ನಮಗೆ ಮನಸ್ಸಿಗೆ, ನಮ್ಮ ವೀಕ್ಷಕರಿಗೆ ಸಾಕಷ್ಟು ಖುಷಿ ತರ್ತಕ್ಕಂಥ ವಿಚಾರ.
ಹ್ಞೂ ಹ್ಞೂ ಇನ್ನು ಬೇಕಾಷ್ಟಿದೆ ಹೇಳೋದು.
ತುಂಬ ಎಷ್ಟೋ ಜನ ಭಕ್ತಾದಿ ಇನ್ನೂ ತುಂಬ ಇದೆ. ಈ ದೇವ್ ವೀಕ್ಷಕರೇ, ಖಂಡಿತವಾಗಿಯೂ ಕೂಡ ಈ ದೇವಸ್ಥಾನ ದೇವಸ್ಥಾನದಲ್ಲಿ ಪ್ರತಿಯೊಂದು ಕಂಬದ ಬಗ್ಗೆ ಕೂಡ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಇತಿಹಾಸ ಇದೆ. ಸೊ ಇಲ್ಲಿ ಬಂದರೆ ಈ ಪ್ರಾಂಗಣದಲ್ಲಿ ನೋಡಿದ್ರೆ ವಿಶಿ ಕಾಳಿಂಗಮರ್ದನ ಅನ್ನೋದಿದೆ.
ಕಾಳಿಂಗ ಮಾಡ್ತಾನೆ.
ಇದು ಖಂಡಿತವಾಗಿ ಕೂಡ ಇದು ಬಂದು ನೋಡಿದ್ರೆ ನಿಜವೂ ವೈಶಿಷ್ಟ್ಯ ಅಂತ ಅಂದ್ರೂ ಕೂಡ ತಪ್ಪಾಗ್ಲಾರ್ದು, ಅಷ್ಟೊಂದು ಇದೆ. ಹಾಗೆ ಇಲ್ಲಿ ಬಂದರೆ ಗುರು ವೀಕ್ಷಕರೇ, ಇಲ್ಲಿ ಶ್ರೀಮನ್ ಯೋಗ ನರಸಿಂಹ ಅಂತ ಅನಿಸುತ್ತೆ.
ಇವಾಗ ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ನರಸಿಂಹ ಪ್ರಹ್ಲಾದನೂ ಇದೆ.
ಹಾಂ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರಿದ್ದಾರೆ. ಓಕೆ, ಪ್ರ ನೋಡಿ ಇದು ವಿಶೇಷ. ಇದು ಇಲ್ಲಿ ಪ್ರಹ್ಲಾದನು ಕೂಡ ತನ್ನ ಭಕ್ತ ಪ್ರಹ್ಲಾದನು ಕೂಡ ಈ ಒಂದು ದೇವಸ್ಥಾನದಲ್ಲಿ ಇದ್ದಾರೆ. ಸೊ ಎಲ್ಲ ದೇವಸ್ಥಾನಗಳಲ್ಲೂ ಸಿಗ್ಲಿಕ್ಕಿಲ್ಲ. ಸೊ ಈ ಈ ಈ ಪುಣ್ಯವನ್ನು, ಈ ಭಾಗ್ಯವನ್ನು ನಿಮ್ದಾಗಿಸ್ಕೊಳ್ಳಿ ವೀಕ್ಷಕರೇ.
ಇದು ಬಿಟ್ಟರೆ ಕದ್ರಿಗೆ ಹೋಗ್ಬೇಕು.
ಹಾಂ, ಕದ್ರಿಗೆ ಹೋಗ್ಬೇಕು.
ಅನಂತ ಅನಂತಪುರ ಕದ್ರಿ ಲಕ್ಷ್ಮೀ ನರಸಿಂಹ ಪ್ರಹ್ಲಾದ ನೋಡ್ಬೇಕಾದ್ರೆ ಸಾಮಾನ್ಯ ಎಲ್ಲೂ ಸಿಗಲ್ಲ ಅಂತ ಹೇಳ್ತೀವಿ.
ಹಾಂ ಹಾಂ ಓಕೆ.
ಕರ್ನಾಟಕದ ಹೊಸಹೊಳಲು ಅನಂತಪುರ ಕದ್ರಿ ಪಕ್ಕದ ಲಕ್ಷ್ಮೀ ಕೂತಿರೋದ್ರಿಂದ ಲಕ್ಷ್ಮೀ ಎತ್ರಿ ನೋಡ್ತಾ ಇರ್ತಾರೆ, ನರಸಿಂಹಸ್ವಾಮಿ ಎತ್ರಿ ನೋಡ್ತಾರೆ.
ಹಾಂ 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 ಎಸ್ ಹಾಂ
ಹೊಸಹೊಳಲು ವಿಶೇಷ ಅಂದರೆ ತಾಯಿನೇ ತವರ ಮೇಲೆ ಕೂತ್ಕೊಂಡು ಸ್ಕೂಟ್ರಲ್ಲಿ ಯಾಕೆ ಕೂತ್ಕೊಳ್ತೀವೋ ಆ ಥರ ಕೂತ್ಕೊಂಡು ತಾಯಿನೇ ಮಗನ ನೋಡ್ತಾ ಇರ್ತಾರಲ್ಲ.
ಹಾಂ ಎಸ್ ಎಸ್ ನೋಡಿ, ಅದು ವಿಶೇಷವಾಗಿರ್ತಕ್ಕಂಥದ್ದು. ಆ ಅದನ್ನು ಅದನ್ನು ನೋಡಿ, ಇದು ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ವಿಶೇಷವಾಗಿರುತ್ತದೆ.
ಆಶೇಷ.
ಆದಿಶೇಷ ಒಂದು ಏನಪ್ಪ ಅಂದರೆ ವಿಗ್ರಹನೂ ಕೂಡ ಇಲ್ಲಿ ನೋಡ್ತಾ ಇದ್ದೀರಾ.
ಹ್ಞೂ
ಬನ್ನಿ, ಇದಕ್ಕಿಂತ ಒಂದು ಶನಿವಾರ ಎಕ್ಸ್ಪೆಷಲಿ ಇದಕ್ಕಿಂತ ಒಂದು ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ದಿನ ನಮಗೆ ಸಿಗ್ಲಿಕ್ಕಿಲ್ಲ ಮತ್ತೆ. ಬನ್ನಿ, ಇಲ್ಲಿ ವೇಣುಗೋಪಾಲ ಸ್ವಾಮಿಯವರ ದರ್ಶನ ಮಾಡಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಈ ಈ ಒಂದು ವೇಣುಗೋಪಾಲ ಸ್ವಾಮಿಯವರು ನಿಂತಿದ್ದಾರೆ ಅಂತೇಳಿ. ಇದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ದೇವರು. ಈ ಒಂದು ವಿಗ್ರಹವನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಈ ದೇವಸ್ಥಾನ, ಈ ದೇವರನ್ನು ನೋಡ್ತಾ ಈ ಒಂದು ಭಾಗ್ಯವನ್ನು ನಿಮ್ದಾಗಿಸ್ಕೊಳ್ಳಿ. ಬನ್ನಿ, ಇಲ್ಲಿ ಆಚಾರ್ಯತ್ರಯರು ಇದ್ದಾರೆ. ಗುರುಗಳೇ, ಈ ಆಚಾರ್ಯತ್ರಯರು ಯಾರ್ಯಾರು ಅಂತ ಹೇಳ್ಬೋದಾ ಗುರುಗಳೇ?
ಹಾಂ
ಆಚಾರ್ಯತ್ರಯರಿದ್ದಾರಲ್ಲ ಮೂರು ಜನ.
ಇಲ್ಲ,
ಅವ್ರು ಅವರು ಆಚಾರ್ಯರು ಅಂತಲ್ಲ, ಅವ್ರ ಹೆಸರಾದ್ರೂ ಹೇಳಿ.
ರಾಮಾನುಜಾಚಾರ್ಯ ಅವರು
ರಾಮಾನುಜಾಚಾರ್ಯರು,
ಇದ್ದಾರೆ, ತಮಿಳುನಾಡಿಂದ ಬಂದವರು.
ಹಾಂ, ತಮಿಳುನಾಡಿನಿಂದ ಬಂದು ರಾಮಾನುಜಾಚಾರ್ಯರು ಇಲ್ಲಿ ಬಂದಿರೋ ಅನ್ನೋದಕ್ಕೆ ಇದೊಂದು ಪ್ರತ್ಯಕ್ಷ ಸಾಕ್ಷಿ ನೋಡಿ.
ಕುಮಾರಸ್ವಾಮಿ ಆಶ್ಲೇಷ ನಕ್ಷತ್ರ.
ಕುಮಾರಸ್ವಾಮಿ
ಎಸ್, ಇಲ್ಲಿ ಗಣೇಶನ ಕೂಡ ವಿಗ್ರಹವನ್ನು ಕೂಡ ನೀವಿಲ್ಲಿ ನೋಡ್ಬೋದು.
ಸಂಗೀತ ಶತಭಿಷ ನಕ್ಷತ್ರ.
ಇದು ಹೊಸ ಹೊಳಲು, ಹೊಸ ಹೊಳಲಿನ ವೈಶಿಷ್ಟ್ಯವಾಗಿರ್ತಕ್ಕಂಥ ದೇವಸ್ಥಾನ. ನೋಡಿ, ಈ ಗಣೇಶನನ್ನು ನೋಡಿ, ಬಾಲಗಣಪತಿ ನೋಡಿ ಎಷ್ಟು ವಿಶಿಷ್ಟವಾಗಿದೆ ದೇವಸ್ಥಾನ.
ಬಾಲಗಣಪತಿ ಮಕ್ಕಳು.
ನೋಡಿ ಎಷ್ಟು ಚೆನ್ನಾಗಿದೆ. ಎಸ್, ಇಲ್ಲಿಯೂ ಕೂಡ ವಿಶಿಷ್ಟವಾಗಿರ್ತಕ್ಕಂಥ ಪ್ರಾಂಗಣ ಇದೆ ನೋಡಿ.
ಎಸ್, ನೋಡ್ತಾ ಇದ್ದೀರಲ್ಲ, ದೇವಸ್ಥಾನದ ಒಂದು ವಿಶಿಷ್ಟ ಭಂಗಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಒಂದೊಂದು ಕಂಬಗಳು ಒಂದೊಂದು ಇತಿಹಾಸವನ್ನು ಹೇಳುತ್ತೆ ವೀಕ್ಷಕರೇ. ಹ್ಞೂ ನೋಡಿ ದೇವಸ್ಥಾನವನ್ನು. ಬನ್ನಿ, ಐದು ಮತ್ತು ಆರನೇ ತಾರೀಕು ಹೊಸಹೊಳಲಿನಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿಯ ಜಾತ್ರೆ ಇದೆ ನೋಡಿ. ಈ ಸುವರ್ಣ ಅವಕಾಶವನ್ನು ನಿಮ್ಮದಾಗಿಸ್ಕೊಳ್ಳಿ. ಇದಿಷ್ಟು ವೀಕ್ಷಕರೇ ನಿಮಗೆ ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. Okay okay thank you.